ಜೀವನದ ಮೊದಲ ಪ್ರಮುಖ ಘಟ್ಟವನ್ನು ದಾಟಲು ಮಕ್ಕಳು ಮುನ್ನುಗ್ಗಿದ್ದಾರೆ. ಶುಕ್ರವಾರ ಎಲ್ಲೆಡೆ ಎಸ್ಸೆಸ್ಸೆಲ್ಸಿ ಪರೀಕ್ಷೆಗಳು ಶುಭ ಆರಂಭವಾಗಿದೆ. ದೇವರನ್ನು ಪ್ರಾರ್ಥಿಸಿ, ತಂದೆ ತಾಯಂದಿರಿಗೆ ನಮಿಸಿ, ಬಂಧುಗಳಿಂದ ಆಶೀರ್ವಾದ ಪಡೆದು ನಗುಮೊಗದಿಂದಲೇ ಪರೀಕ್ಷಾ ಕೇಂದ್ರಗಳತ್ತ ಬಂದಿದ್ದಾರೆ ಮಕ್ಕಳು. ಸ್ನೇಹಿತರಿಂದ ಬೆಸ್ಟ್ ವಿಶಸ್ ಪಡೆದ ಮಕ್ಕಳಿಗೆ ಪರೀಕ್ಷೆಗೂ ಮುನ್ನ ಇದ್ದ ದುಗುಡ ಎಕ್ಸಾಮ್ ಹಾಲಿಗೆ ಎಂಟ್ರಿ ಆಗುತ್ತಿದ್ದಂತೆ ಮುಗುಳ್ನಗುವಾಗಿ ಪರಿವರ್ತನೆಯಾಗಿದೆ. ಶುಕ್ರವಾರ ಕನ್ನಡ ಭಾಷಾ ಪರೀಕ್ಷೆ ಸುಲಲಿತವಾಗಿ ನಡೆಯಿತು. ಬೆಳಿಗ್ಗೆ 9 ಗಂಟೆ ಸುಮಾರಿಗೆ ಪರೀಕ್ಷಾ ಕೇಂದ್ರಗಳನ್ನು ತಲುಪಿದ ಮಕ್ಕಳು ತಮಗೆ ನಿಗದಿಯಾಗಿದ್ದ ಕೊಠಡಿ ಪ್ರವೇಶಿಸಿದ್ದಾರೆ. ಕೊಡಗಿನಲ್ಲಿ ಒಟ್ಟು 6997 ಮಕ್ಕಳು ಪರೀಕ್ಷೆ ಬರೆಯುತ್ತಿದ್ದಾರೆ. ಇದರಲ್ಲಿ 6622 ಮಂದಿ ಮೊದಲ ಬಾರಿಗೆ ಪರೀಕ್ಷೆ ಎದುರಿಸುತ್ತಿದ್ದಾರೆ. ಒಟ್ಟು 27 ಕೇಂದ್ರಗಳಲ್ಲಿ ಪರೀಕ್ಷೆಗಳು ಆರಂಭವಾಗಿವೆ. ಜಿಲ್ಲಾಡಳಿತ ಮತ್ತು ಶಿಕ್ಷಣ ಇಲಾಖೆ ಮಕ್ಕಳು ಶಾಂತಿ ನೆಮ್ಮದಿಯಿಂದ ಪರೀಕ್ಷೆ ಬರೆಯಲು ಬೇಕಾದ ಎಲ್ಲ ಸಿದ್ಧತೆಗಳನ್ನು, ಅಗತ್ಯ ಪೀಠೋಪಕರಣ, ಶೌಚಾಲಯ, ನೀರು, ಸಿಸಿಟಿವಿ, ಇಂಟರ್ನೆಟ್ ಸೌಲಭ್ಯಗಳನ್ನು ಅಳವಡಿಸಿದೆ. ಮಡಿಕೇರಿಯ ಸರ್ಕಾರಿ ಜೂನಿಯರ್ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ನಗರ ವ್ಯಾಪ್ತಿಯ ಅನೇಕ ಪ್ರೌಢಶಾಲೆಗಳ ಮಕ್ಕಳು ತಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಪರೀಕ್ಷೆಗೆ ಹಾಜರಾದರು. ಮಕ್ಕಳ ಮುಖದಲ್ಲಿ ಸಣ್ಣ ಭಯವಿದ್ದ ಹಿನ್ನೆಲೆಯಲ್ಲಿ ಅವರನ್ನು ಪೋಷಕರೇ ಕೇಂದ್ರಕ್ಕೆ ಕರೆತಂದರು. ನಿಷೇಧಾಜ್ಞೆ ಇರುವುದರಿಂದ ಪರೀಕ್ಷಾ ಕೇಂದ್ರದಲ್ಲಿ ಸಾರ್ವಜನಿಕರ ಸಂಚಾರ ನಿಷೇಧಿಸಲಾಗಿದೆ. ಪರೀಕ್ಷೆ ಎಂಬುದು ಕಬ್ಬಿಣದ ಕಡಲೆಯಲ್ಲ ಎಂದು ಕೇಂದ್ರದ ಮೇಲ್ವಿಚಾರಕರೇ ಮಕ್ಕಳಿಗೆ ಸ್ಥೈರ್ಯ ತುಂಬಿದ್ದಾರೆ. ಮಕ್ಕಳೇ, ಧೈರ್ಯವಾಗಿ ಸಮಾಧಾನವಾಗಿ ಪರೀಕ್ಷೆ ಬರೆಯಿರಿ. ಇದು ನಿಮ್ಮ ಜೀವನವನ್ನು ನಿರ್ಧರಿಸುವ ಪರೀಕ್ಷೆ ಖಂಡಿತ ಅಲ್ಲ. ನೀವು ಕಲಿತಿದ್ದನ್ನು ಬರೆಯಿರಿ, ಗೊತ್ತಿದ್ದನ್ನು ಮಾತ್ರ ಬರೆಯಿರಿ. ದೊರೆಯುತ್ತಿರುವ ಸಮಯವನ್ನು ಆ ದಿನದ ಪರೀಕ್ಷೆಗಾಗಿ ಮಾತ್ರ ಯೂಸ್ ಮಾಡಿ. ಆತಂಕ ಪಟ್ಟರೆ ಅದರ ಪರಿಣಾಮ ಮುಂದಿನ ಪರೀಕ್ಷೆ ಮೇಲೂ ಬೀರಬಹುದು. ಪರೀಕ್ಷೆ ಬರೆಯುತ್ತಿರುವ ಎಲ್ಲ ಮಕ್ಕಳಿಗೂ ಆಲ್ the best.